ಒಂದ್ ಕಡೆ ಆರೋಗ್ಯದ ಹಿತ ಆಯ್ತು, ಈಗ ರಾಜ್ಯದ ಹಿತದ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ.
I knew it.
ಮ್ಯಾಮ್, ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆಗಳ ಚರ್ಚೆಗಳು ನಡೀತಾ ಇದೆ.
ನಿಮ್ ಪ್ರಕಾರ ಸಿಎಂ ಚರ್ಚೆ
ಸೊ ಇದಕ್ಕೆ ರಮ್ಯಾ ಅವರ ಪ್ರತಿಕ್ರಿಯೆ ಏನಾಗಿರುತ್ತೆ?
ಇಬ್ಬರು ನಾಯಕರ ಜೊತೆ ಬಹಳ ಒಡನಾಟದಲ್ಲಿ
ಇಬ್ರು
Of course, yeah.
ಇದ್ದಂತವ್ರು. DK. Shivakumar ಅವ್ರ ಜೊತೆಯಲ್ಲೂ ಕೂಡ ಹೆಚ್ಚಿನ ಒಡನಾಟ ಇದ್ದಂತವ್ರು.
Yes.
ಅವರನ್ನೇ ಮಾಡಬೇಕು ಅನ್ನುವಂಥ ಚರ್ಚೆಗಳು ಎರಡು ಬಣಗಳಾಗಿರುವಂತ ತಮಗೂ ಗೊತ್ತಿರುವಂಥದ್ದು. ಅವ್ರವ್ರ ಸ್ಟ್ಯಾಂಡ್ ಅನ್ನು ಅವ್ರವ್ರು ತಗೊಳ್ತಾ ಇದ್ದಾರೆ. ನಿಮ್ ಸ್ಟ್ಯಾಂಡ್ ಏನು, ನೀವೇನೇ?
ಸಿ, ಆಕ್ಚುಲಿ ನಾನು ಡಿಸೈಡ್ ಮಾಡೋದಲ್ಲ ಇದು, ಆಯ್ತಾ? ಇದು ಸೀನಿಯರ್ ಲೀಡರ್ಸು ಖರ್ಗೆ ಸರು, ರಾಹುಲ್ಜಿ ಅವರು, ಸೋನಿಯಾ ಮೇಡಮ್ ಅವರು, ಕೆಸಿ ವೇಣುಗೋಪಾಲು ಮತ್ತು ಸುರ್ಜೇವಾಲ ಅವರು ಕೂತ್ಕೊಂಡು ಚರ್ಚೆ ಮಾಡೋದು, ಅವ್ರು ನಿರ್ಧಾರ ತಗೊಳ್ಳೋದು. ಸೊ ಇದರಲ್ಲಿ ನನ್ನೇನು ಹೇಳಿಕೆ ಇಲ್ಲ. ಅವ್ರು ಯಾರನ್ನು ಮಾಡ್ತಾರೋ ನನಗೆ okay, but somebody capable and good enough to take care of all the problems that Karnataka facing. ಒಂದು ಒಳ್ಳೆ leader, whoever it may be, I am okay with it. So
ಹೈಕಮಾಂಡ್ನಲ್ಲಿ ಮೊದಲೇ ತೀರ್ಮಾನ ಆಗಿದ್ದು ನಿಮ್ಗೆ ಗೊತ್ತಿತ್ತ ಮೇಡಮ್? 2.5 ವರ್ಷ ಚೇಂಜ್ ಆಗ್ಬೇಕು ಅಂತ ಅಂದ್ಬಿಟ್ಟು ಮೊದಲೇ ಮಾತುಕತೆ ಆಗಿತ್ತಂತಲ್ಲ.
ಇಲ್ಲ, ಇದ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಯಾ,
ಬಟ್ ಹೊರಗಡೆಗೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ. ಒಂದೇ ಪಕ್ಷದಲ್ಲಿ ಇಷ್ಟೊಂದು ಗೊಂದಲಗಳು, ಬಣಗಳು, ದೊಡ್ಡ ಮಟ್ಟದ ಮೆಜಾರಿಟಿಯನ್ನ ಕೊಟ್ಟು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿರ್ತಕ್ಕಂತಹ ಮತದಾರರು ಇದನ್ನ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಇಷ್ಟೊಂದು ಕನ್ಫ್ಯೂಷನ್ಸ್? ಯಾಕೆ ಯಾರಾದ್ರೂ ಒಬ್ರು ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಆಗ್ಬೋದಿತ್ತಲ್ವಾ ಅನ್ನೋದು. ಬಟ್ ಆದ್ರೆ
ಅದೇ ರಾಜಕೀಯ.
ಮ್ಯಾಮ್, ನಿರ್ಮಲಾನಂದ ಶ್ರೀಗಳು 2.5 ವರ್ಷ ಕಾಲ ಸಿದ್ದರಾಮಯ್ಯನವ್ರಿಗೆ ಅವಕಾಶ ನೀಡಲಾಗಿತ್ತು. ಸೊ ಹೀಗಾಗಿ ಈಗ ಅವಕಾಶ ಬಂದಿದೆ, ಬದಲಾಗೋ ಅವಕಾಶ. ಅದು ಯಾಕೋ ಕಾಣ್ತಾ ಇಲ್ಲ ಆ ಥರ ಅವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರಿಗೆ ಕೊಡಬೇಕು ಡಿ.ಕೆ. ಶಿವಕುಮಾರ್ ಅವ್ರಿಗೆ ಅಂತ ಅವರು ನಿರ್ಮಲಾನಂದ ಶ್ರೀಗಳು ಹೇಳಿರುವಂಥದ್ದು. ಜೊತೆಗೆ ಅಲ್ಲಿನ ಏನು BGS ಭಕ್ತರೇನಿದ್ದಾರೆ, ಒಕ್ಕಲಿಗ ನಾಯಕರ ಭಕ್ತರೇನಿದ್ದಾರೆ, ಅವರೆಲ್ಲರೂ ಅದನ್ನೇ ಡಿಮ್ಯಾಂಡ್ ಮಾಡ್ತಿರುವಂಥದ್ದು ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
Vokkaliga ನಾಯಕರು.
ಸೊ ನೀವೇನು ಹೇಳ್ತೀರಿ?
What can I say? ನನಗೆ ನಾನು ಹೇಳ್ದಂಗೆ I think all the leaders are very capable. ನನಗೆ ಯಾರು ಬಂದರೂ it's absolutely fine with me, but we need someone very capable who can take care of all the problems ಅಷ್ಟೇ.
ಇತ್ತೀಚೆಗೆ ಅವ್ರ ಜೊತೆ ಅವ್ರು ಚರ್ಚೆ ಮಾಡಿದ್ರಲ್ಲ ಪಕ್ಷದ ಅಲ್ಲ, normal ಆಗಿ.
ನಾನು ಏನಕ್ಕಪ್ಪ ಅವ್ರ ಜೊತೆ ಚರ್ಚೆ ಮಾಡಲಿ? It is not something that high command ಅವ್ರು ಡಿಸೈಡ್ ಮಾಡ್ತಾರೆ.